Hi guys, welcome to the channel Preethi Tassels. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಈ ಆರ್ಚನ್ನ ನಾವು ಈಗ ಡಬಲ್ ಸ್ಟೆಪ್ ಮಾಡ್ತೀವಿ ಅಂದರೆ ಹೇಗೆ ಮಾಡೋದು ಅಂತ. ಸೊ ಇವಾಗ ನಾನು ಸಿಂಗಲ್ ಆರ್ಚ್ ಮಾಡಿದ್ದೀನಿ, ಇದಕ್ಕೆ ಅಟ್ಯಾಚ್ ಆಗಿ ಡಬಲ್ ಆರ್ಚ್ ಮಾಡ್ಬೋದು. ನಿಮಗೆ ಎಷ್ಟು ಬೇಕೋ ಆ ರೀತಿ ಮಾಡ್ಕೊಬೋದು. ಬಟ್ ಇದಕ್ಕೆ ಒಂದು ಫಾರ್ಮುಲಾ ಅಂತಲೇ ಅಂದ್ಕೊಳ್ಳಿ. ಈ ಒಂದು ಸ್ಟೆಪ್ಗಳನ್ನ ಫಾಲೋ ಮಾಡಿದ್ರೆ ನಿಮಗೆ ಯಾವಾಗ ಯಾವ ರೀತಿ ಹಾಕಬೇಕು ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ಸೊ ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ನಂಬರ್ಸ್ ಬರೆದಿದ್ದೀನಿ. ಏನಪ್ಪ ಇವ್ರು ನಂಬರ್ಸ್ ಬರೆದಿದ್ದಾರೆ ಅಂತ ನೀವು ಅನ್ಕೋಬೋದು. ಇದನ್ನು ಯಾಕೆ ಬರೆದಿದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದು ಆರ್ಚ್ಗಳಿಗೆ ಫಾರ್ಮುಲಾ ಅಂತ ಇದನ್ನು ನೀವು ತಿಳ್ಕೊಂಡ್ರೆ ಕರೆಕ್ಟಾಗಿ ನಾವು ಹೇಗೆ ಆರ್ಚ್ ರೀತಿಯಲ್ಲಿ ಕ್ರೋಶ ಹಾಕ್ತೀವಿ ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ನೀವು ಇಷ್ಟನ್ನು ತಿಳ್ಕೊಂಡ್ರೆ ನೀವು ಎಷ್ಟು ದೊಡ್ಡದಾಗಿ ಬೇಕಾದರೂ ಆರ್ಚ್ನ ಹಾಕ್ಬೋದು. ಎಕ್ಸಾಂಪಲ್ಗೆ ಇವಾಗ ನಿಮಗೆ ಒನ್ ಸ್ಟೆಪ್ ಆರ್ಚ್ ಬೇಕು ಅಂದರೆ ಇಲ್ಲೊಂದು ಸೆವೆನ್ ಚೈನ್ ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಒನ್ ಸ್ಟೆಪ್ ಆರ್ಚ್ ಬೇಕಂದರೆ ಹೀಗೆ ಬರುತ್ತೆ. ನೆಕ್ಸ್ಟು ಡಬಲ್
ಸ್ಟೆಪ್ಪು ಹೀಗೆ ಬರುತ್ತೆ. ಇದಕ್ಕೆ ಸಿಂಗಲ್ ಸ್ಟೆಪ್ಪಿಗೆ ಅಟ್ಯಾಚ್ ಆಗಿ ಡಬಲ್ ಸ್ಟೆಪ್ ಬರುತ್ತೆ. ನೆಕ್ಸ್ಟ್ ಈಗ ಟ್ರಿಪಲ್ ಸ್ಟೆಪ್ ಆರ್ಚ್ ಬೇಕು ಅಂದರೆ ನಿಮಗೆ ಹೀಗೆ ಬರುತ್ತೆ. ನೆಕ್ಸ್ಟು ಫೋರ್ ಸ್ಟೆಪ್ ಆರ್ಚ್ ಬೇಕಂದರೆ
ಈ ರೀತಿ ಬರುತ್ತೆ.
ಸೊ ಈ ರೀತಿ ನಾವು ಹಾಕಬೇಕಂದ್ರೆ
ಲಾಕ್ನ ಎಲ್ಲೆಲ್ಲಿ ಮಾಡಬೇಕು, ಯಾವ ರೀತಿ ಹಾಕಬೇಕು ಅನ್ನೋದು ಗೊತ್ತಿರಬೇಕು. ಸೊ ಅದಕ್ಕೆ ಹೆಲ್ಪ್ ಆಗ ಹೆಲ್ಪ್ ಮಾಡೋಕ್ಕೆ ಅಂತಲೇ ಈ ಫಾರ್ಮುಲಾಸ್ಗಳಿರೋದು. ಸೊ ಇದರಲ್ಲಿ ಹೇಗೆ ಹಾಕ್ತೀವಿ ನಾವು, ಈ ಈ ಬೇಸ್ನ ಇಟ್ಕೊಂಡು ನಾವು ಯಾವ ರೀತಿ ಸೀರೆಗೆ ಇದೇ ಬೇಸಲ್ಲಿ ಸ್ಟೆಪ್ಗಳನ್ನ ಹಾಕ್ಬೋದು ಕ್ರೋಶದಲ್ಲಿ ಅಂತ ನೋಡೋಣ. ಇವಾಗ ಇವಾಗ ನಾನು ಇಲ್ಲಿ ನಂಬರ್ಸ್ ಏನು ಬರೆದಿದ್ದೀನಿ, ಇದೆಲ್ಲ ಎಷ್ಟು ಚೈನ್ಗಳನ್ನ ಹಾಕಬೇಕು ಅನ್ನೋದು.
ಓಕೆನಾ? ಈಗ ಇಲ್ಲಿ ಫೈ ಅಂತ ಬರೆದಿದ್ದೀನಲ್ಲ, ಇಲ್ಲಿ ಫೈ ಚೈನ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸೆವೆನ್ ಚೈನ್ಸ್ ಬರುತ್ತೆ. ಸೇಮ್ ಅದೇ ಇಲ್ಲಿ five five seven five five seven five. ಇದು ನಾವು ಇವಾಗ ಹಾಕ್ತಾ ಇರೋದು ಸಿಂಗಲ್ ಸ್ಟೆಪ್ಪಿಗೆ. ಸೊ ಇದು
ಹಾಕುವಾಗ ಹೇಗೆ ಹಾಕಬೇಕು ಅಂದರೆ, ಇವಾಗ ಇಲ್ಲಿ ಚೈನ್ ಹಾಕಾಗಿದೆ. ಇಲ್ಲಿ ನಾನು ಸಿಂಗಲ್ ಸ್ಟೆಪ್ಪಿಗೆ ಚೈನ್ ಹಾಕಿಟ್ಟಿದ್ದೀನಿ, ಇದರಲ್ಲಿ ತೋರಿಸ್ತೀನಿ ನೋಡಿ. ಹೀಗಿದೆ ಅಲ್ವಾ?
ಸೊ ಇವಾಗ ನೋಡಿ, ಫೈವ್ ಫೈವ್ ಸೆವೆನ್ ಸೆವೆನ್ ಮತ್ತು ಡಬಲ್ ಫೈ ಮತ್ತು ಸೆವೆನ್ ಮತ್ತು ಲಾಸ್ಟಿಗೆ ಫೈ ಹಾಕಿ ಎಂಡ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ಇಲ್ಲಿ ಫೈ ಏನಿದೆ, ಇಲ್ಲಿ ಫೈ ಚೈನಲ್ಲಿ ಫೈ ಚೈನ್ ಹಾಕಿದ್ದೀನಿ, ಸೆವೆನ್ ಚೈನಿಗೆ ಸೆವೆನ್ ಚೈನ್ ಹಾಕಿದ್ದೀನಿ. ಇಲ್ಲಿ ಮತ್ತೆ ಡಬಲ್ ಫೈ ಇದೆ, ಇಲ್ಲಿ ಫೈ ಮತ್ತು ಇಲ್ಲಿ ಫೈ ಹಾಕಿ ಇಲ್ಲಿ ಮಧ್ಯದಲ್ಲಿ ಲಾಕ್ ಮಾಡಿದ್ದೀನಿ. ಓಕೆನಾ? ನಾನು ಇವಾಗ ಇಲ್ಲಿ ಸಿಂಗಲ್ ಸ್ಟೆಪ್ಪಿಗೆ ಯಾವ ರೀತಿ ಆರ್ಚ್ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸೊ ಇದು ಕೂಡ ಸಿಂಗಲ್ ಸ್ಟೆಪ್ಪಿಗೇ ಬರೋದು ಆರ್ಚು, ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇದೇ ರೀತಿ ನಾನಿಲ್ಲಿ ಬರೆದು ತೋರಿಸ್ಕೊಡ್ತೀನಿ, ಮತ್ತು ಇಲ್ಲಿ ನಾನು ನಿಮಗೆ ಹೇಗೆ ಬರುತ್ತೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೀವು ಇದಿಷ್ಟು ಕರೆಕ್ಟಾಗಿ ತಿಳ್ಕೊಂಡ್ರೆ ಯಾವ ಕ್ರೋಶ ಬೇಕಾದರೂ ಹೇಗೆ ಬೇಕಾದರೂ ಹಾಕ್ಬೋದು. ಈ ರೀತಿ ಸ್ಟೆಪ್ ಬಂದಾಗಂತೂ ತುಂಬ ಈ ರೀತಿ ಸ್ಟೆಪ್ಗಳು ಬಂದಾಗಂತೂ ತುಂಬ ಈಸಿ ಆಗುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ಫೈ ಫೈ ಅಂತ ಏನು ಬರೆದಿದ್ದೀನಿ, ಫೈ ಚೈನ್ ಹಾಕ್ತೀವಿ. ಇಲ್ಲಿ seven chain, double five seven double five seven five. ಓಕೆನಾ? ಈ ಚೈನ್ ಆದಮೇಲೆ ನಾವು ಈ ರೀತಿ ಆರ್ಚ್ನ ಹೇಗೆ ಹಾಕೋದು ಅನ್ನೋದು. ಓಕೆನಾ? ಇವಾಗ ಈ ಫೈ ಚೈನ್ ಏನಿದೆ ಇಲ್ಲಿ ಮಧ್ಯದಲ್ಲಿ ನಾವು ಲಾಕ್ ಮಾಡ್ತೀವಿ. ಇಲ್ಲಿ ಲಾಕ್ ಮಾಡಿ ಇಲ್ಲಿಂದ ನಾವು ಕ್ರೋಶನ ಸ್ಟಾರ್ಟ್ ಮಾಡ್ತೀವಿ ಕಂಬ ಹಾಕೋಕ್ಕೆ. ಸೊ ಅದು ಹೀಗೆ ಬಂದು ಹೀಗೆ ಬಂದು ಈ ಸೆವೆನ್ ಚೈನ್ ಏನಿದೆ ಇಲ್ಲೆಲ್ಲ ನಾವು ಕಂಬಗಳನ್ನ ಈ ರೀತಿ ಫಿಲ್ ಮಾಡ್ಕೊತೀವಿ. ಓಕೆನಾ? ಈ ರೀತಿ ಕಂಬಗಳು ಫಿಲ್ ಆದಮೇಲೆ ಮತ್ತೆ ಇದು ಫೈವ್ ಚೈನ್ ಮಧ್ಯದಲ್ಲಿ ಲಾಕ್ ಮಾಡಬೇಕು. ಇಲ್ಲಿಗೆ ಈ ಒಂದು ಆರ್ಚ್ ಕಂಪ್ಲೀಟ್ ಆಗುತ್ತೆ. ಸೊ ಇದಾದಮೇಲೆ ಮತ್ತೆ ಇಲ್ಲೊಂದು ಫೈವ್ ಚೈನ್ ಹಾಕಿ ಚಿಕ್ಕದಾಗೊಂದು ಆರ್ಚ್ ರೀತಿ ಮಾಡಬೇಕು. ಓಕೆನಾ? ಇದಾದಮೇಲೆ ಇಲ್ಲೊಂದು ಲಾಕ್ ಆಗುತ್ತೆ. ಲಾಕ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನ ನೀಟಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ಮತ್ತೆ ಇವಾಗ ಈ ಐದು ಚೈನ್ ಮಧ್ಯದಲ್ಲಿ ಲಾಕ್ ಮಾಡಿದ್ದೀವಿ. ಮತ್ತೆ ಇಲ್ಲಿಂದ ಏನು ಮಾಡ್ತೀವಿ, ನೀಡಲ್ ಮೇಲೆ ಒನ್ ಟೈಮ್ ದಾರ ತೆಗೆದು ಕಂಬಗಳನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಮತ್ತೆ ಇದಿಷ್ಟು ಕಂಬಗಳಾಗುತ್ತೆ.
ಇದಿಷ್ಟು ಕಂಬಗಳಾಗಿ ಮತ್ತೆ ನೆಕ್ಸ್ಟ್ ಫೈವ್ ಚೈನ್ ಮಧ್ಯದಲ್ಲಿ ಲಾಕ್ ಮಾಡ್ತೀವಿ. ಮತ್ತು ಈ ಫೈವ್ ಚೈನ್ ಮಧ್ಯ ಮತ್ತು ಈ ಫೈವ್ ಚೈನ್ ಮಧ್ಯದಲ್ಲಿ ಒಂದು ಚಿಕ್ಕದಾಗಿ ಒಂದು ಆರ್ಚ್ ಬರುತ್ತೆ. ಇದು ಯಾಕೆ ಅಂತ ಹೇಳ್ತೀನಿ. ಸೊ ಹೀಗೆ ಸಿಂಗಲ್ ಸ್ಟೆಪ್ಪಲ್ಲಿ ನಾವು ಕಂಪ್ಲೀಟ್ ಮಾಡ್ಕೊತೀವಿ. ಲಾಸ್ಟಲ್ಲಿ ಲಾಕ್ ಮಾಡಿ ಥ್ರೆಡ್ನ ಕಟ್ ಮಾಡ್ತೀವಿ. ಸೊ ಆದಮೇಲೆ ಈ ಮಧ್ಯದಲ್ಲಿ ಎರಡು ಐದು ಚೈನ್ಗಳ ಮಧ್ಯೆ ಏನು ಗ್ಯಾಪ್ ಬಂದಿದೆ, ಫ ಇದನ್ನು ನಾವು ಫೈವ್ ಚೈನೇ ಹಾಕ್ತೀವಿ. ಈ ಫೈವ್ ಚೈನ್ ಏನಿದೆ ಇಲ್ಲಿಗೆ ನಾವು ಕುಚ್ಚನ್ನ ಕಟ್ತೀವಿ. ಇದಿಷ್ಟು ಸ್ಟೆಪ್ಸ್ನ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಆರ್ಚ್ ಯಾವ ಡಿಸೈನ್ ಬಂದರೂ ನೀವು ಆರಾಮಾಗಿ ಹಾಕ್ಬೋದು. ಈ ರೀತಿಯಲ್ಲಿ ಕುಚ್ಚು ಬರುತ್ತೆ. ಇದು ಸಿಂಗಲ್ ಸ್ಟೆಪ್ಪು. ಅದೇ ರೀತಿ ಇಲ್ಲಿ ನೋಡ್ಬೋದು, ಸೇಮ್ ಚೈನ್ ಹಾಕಿದ್ದೀನಿ ನಾನಿಲ್ಲಿ. ಇಲ್ಲಿ ಹೇಗೆ ಬರುತ್ತೆ ಅಂತ ಇಲ್ಲೇ ತೋರಿಸ್ಕೊಡ್ತೀನಿ ನೋಡಿ, ಕಾಣಿಸ್ತಿದ್ಯಾ? ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ, ಲಾಕ್ ಮಾಡಿ ಇದಿಷ್ಟು ಕಂಬಗಳು ಫಿಲ್ ಆಗುತ್ತೆ. ಮತ್ತು ಇಲ್ಲಿ ಫೈಗೆ ಒಂದು ಲಾಕು, ಮತ್ತು ಫೈಯಿಂದ ಫೈ ಚೈನ್ ಹಾಕಿ ಈ ಫೈ ಮಧ್ಯದಲ್ಲಿ ಲಾಕ್ ಹಾಕ್ತೀವಿ. ಮತ್ತು ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಫೈಗೆ ಲಾಕ್ ಹಾಕ್ತೀವಿ. ಇಲ್ಲೆಲ್ಲ ಮಧ್ಯದಲ್ಲಿ ಕಂಬಗಳು ಬರುತ್ತೆ. ಸೆವೆನ್ ಬಂದಾಗ ನಾವು ಟೋಟಲು ಹದಿನಾಲ್ಕು ಕಂಬಗಳನ್ನ ಹಾಕ್ತೀವಿ ಫಿಲ್ ಆಗೋಕ್ಕೆ. ಹದಿನಾಲ್ಕು ಹದಿನಾರು ನಿಮ್ಮ ನೀವು ನೋಡಿ ನಿಮಗೆ ಎಷ್ಟು ಬೇಕೋ ಹಾಗೆ ಹಾಕಿ. ಆಲ್ಮೋಸ್ಟ್ ಹದಿನಾಲ್ಕು ಹಾಕ್ತೀವಿ, ಇಲ್ಲಾಂದರೆ ಹದಿನಾರು ಹಾಕ್ಕೊಳ್ಬೋದು. ಈ ಮಧ್ಯ ಗ್ಯಾಪಲ್ಲಿ ನಿಮಗೆ ಕುಚ್ಚು ಬರುತ್ತೆ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇದೇ ರೀತಿ ಡಬಲ್ ಸ್ಟೆಪ್ಪಿಗೆ ಇವಾಗ ಹೇಗೆ ಬರುತ್ತೆ ಅಂತ ನೋಡೋಣ. ಈ ಆರ್ಚ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗಳಿಗೆ. ಈಗ ಡಬಲ್ ಸ್ಟೆಪ್ಪಲ್ಲಿ ಸ್ಟಾರ್ಟಿಂಗ್ ನಾವು ಡಬಲ್ ಫೈ ಹಾಕ್ತೀವಿ, ನೆಕ್ಸ್ಟು ಸೆವೆನ್ ಹಾಕಿ ಮಧ್ಯದಲ್ಲಿ ತ್ರಿಬಲ್ ಫೈ ಬರುತ್ತೆ. ಇಲ್ಲಿ ಮಧ್ಯದಲ್ಲಿ ಒಂದೊಂದು ಸ್ಟೆಪ್ಪು ಜಾಸ್ತಿ ಆಗ್ತಾ ಹೋಗುತ್ತೆ ಈ ಆರ್ಚ್ ಡಿಸೈನ್ಗಳಲ್ಲಿ. ಓಕೆನಾ, ನೋಡ್ತಾ ಇರ್ಬೋದು. ಇಲ್ಲಿ ಡಬಲ್ ಡಬಲ್ ಫೈ ಇದೆ, ಇಲ್ಲಿ ತ್ರಿಪಲ್ ಸ್ಟೆಪ್ಪಿಗೆ ತ್ರಿಬಲ್ ಫೈ, ಮಧ್ಯದಲ್ಲಿ ಫೋರ್ ಫೈ ಬಂದಿದೆ. ಅದೇ ಫೋರ್ ಸ್ಟೆಪ್ಪಿಗೆ ಹೋದರೆ four five five time five ಬಂದಿದೆ. ಸೊ ಇವಾಗ ಡಬಲ್ ಸ್ಟೆಪ್ಪಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಫೈ ಮಧ್ಯದಿಂದ ಸ್ಟಾರ್ಟ್ ಮಾಡಿ ಐದು ಚೈನ್ ಹಾಕ್ತೀವಿ. ಐದಕ್ಕೆ ಫೈವ್ ಚೈನ್ಸ್ ಹಾಕ್ತೀವಿ. ಸೊ ನೆಕ್ಸ್ಟು ಇಲ್ಲಿ ಸೆವೆನ್ ಇದೆ, ಇಲ್ಲಿ ಏನು ಬರುತ್ತೆ ಅಂದರೆ ಕಂಬಗಳನ್ನ ಫಿಲ್ ಮಾಡ್ತೀವಿ ಆರ್ಚಿಗೆ. ಸೊ ಇಲ್ಲಿಗೆ ಎಂಡಾಗುತ್ತೆ. ಮತ್ತು ಇಲ್ಲಿ ಸೇಮ್ ಮೇಲ್ ಹೇಗೆ ಇದೆ ಸಿಂಗಲ್ ಸ್ಟೆಪ್ಪಲ್ಲಿ ಅದೇ ಸ್ಟೆಪ್ಸು ಫಾಲೋ ಆಗುತ್ತೆ. ಮತ್ತು ಫೈಯಿಂದ ಫೈಗೆ ಒಂದು ಸ್ಮಾಲ್ ಆರ್ಚು, ಮತ್ತು ಒಂದು ಸ್ಮಾಲ್ ಆರ್ಚು, ಇದೆಲ್ಲ ಫೈ ಫೈ ಚೈನ್ ಅಷ್ಟೇ ತೊಗೊಬೇಕು, ಓಕೆನಾ. ಮತ್ತು ಇಲ್ಲಿಂದ ಆರ್ಚಿಗೆ ಫೋರ್ಟೀನ್ ಹಾಕ್ತೀವಿ ಕಂಬಗಳು, ಫೋರ್ಟೀನ್ ಆರ್ ಸಿಕ್ಸ್ಟೀನ್. ಮತ್ತು ಫೈಯಿಂದ ಫೈಗೆ ಫೈ ಚೈನ್, ಫೈಯಿಂದ ಫೈಗೆ ಫೈ ಚೈನ್, ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಇದು ಇವಾಗ ಡಬಲ್ ಸ್ಟೆಪ್ಪಿಗೆ ನಾವು ಹಾಕಿರೋದು. ಇದಾದಮೇಲೆ ಈಗ ನಾವು ಸಿಂಗಲ್ ಸ್ಟೆಪ್ ಹಾಕಿದ್ವಿ. ಸಿಂಗಲ್ ಸ್ಟೆಪ್ ಆದಮೇಲೆ ಇದ್ರ ಕೆಳಗೆ ಇನ್ನೊಂದು ಸ್ಟೆಪ್ ಬರುತ್ತೆ. ನಾವು ಇವಾಗ ಡಬಲ್ ಸ್ಟೆಪ್ಗೆ ಹಾಕ್ತಾ ಇರೋದ್ರಿಂದ ನೆಕ್ಸ್ಟ್ ಸ್ಟೆಪ್ಪನ್ನ ಇಲ್ಲಿಂದ ತಗೋಬೇಕು, ಈ ಫೈಯಿಂದನೇ ತೊಗೊಬೇಕು. ಈ ಫೈಯಿಂದ ಇಲ್ಲಿ ಈ ರೀತಿ ಕಂಬಗಳನ್ನ ಹಾಕಿ ಫಿಲ್ ಮಾಡಬೇಕು. ಇಲ್ಲಿ ಫೋರ್ಟೀನ್ ಬಂದಿದೆ. ಆ ಕಂಬದ ಮಧ್ಯೆ ಗ್ಯಾಪಲ್ಲಿ ಹಾಕ್ತಾ ಹೋಗಬೇಕು ಮತ್ತೆ ಕಂಬಗಳನ್ನ. ಎಷ್ಟಾಗುತ್ತೆ ಅಷ್ಟು ಫಿಲ್ ಆಗಲಿ. ಸೊ ನಾನಿವಾಗ ಇದನ್ನು ಎಕ್ಸ್ಪ್ಲೇನ್ ಮಾಡಿ ನಾನು ನೆಕ್ಸ್ಟು ಇದನ್ನು ಯಾವ ರೀತಿ ನಾವು ಹಾಕ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ, ಓಕೆನಾ? ಕನ್ಫ್ಯೂಸ್ ಆಗಬೇಡಿ. ಸೊ ಇದಾದಮೇಲೆ ಇಲ್ಲಿಗೆ ಲಾಕ್ ಹಾಕ್ತೀವಿ. ಮತ್ತು ಇಲ್ಲಿಂದ ಇಲ್ಲಿಗೆ ಫೈವ್ ಚೈನ್ದು ಒಂದು ಚೈನ್ ಹಾಕಿ ಮತ್ತೆ ಇಲ್ಲಿಗೆ ಲಾಕ್ ಮಾಡ್ತೀವಿ, ಓಕೆನಾ? ಮತ್ತು ಇವಾಗ ಆರ್ಚ್ ಬರುತ್ತೆ ಈ ರೀತಿ, ಇಲ್ಲಿಗೆ ಎಂಡ್ ಆಗುತ್ತೆ.
ಮತ್ತು ಇಲ್ಲೊಂದು ಸ್ಮಾಲ್ ಆರ್ಚ್, ಮತ್ತು ಇಲ್ಲಿ ಚೈನ್ಗಳು ಫಿಲ್ ಆಗುತ್ತೆ. ಇಲ್ಲಿಗೆ ಲಾಕ್ ಮಾಡಿ ಎಂಡ್ ಮಾಡ್ತೀವಿ, ಓಕೆನಾ? ಈಗ ನೆಕ್ಸ್ಟು ಈ ಗ್ಯಾಪ್ ಏನು ಬಂದಿದೆ ಇಲ್ಲಿ ನಮಗೆ ಕುಚ್ಚಿಗೆ ಜಾಗ ಸಿಕ್ತು, ಇಲ್ಲಿ ಕುಚ್ಚನ್ನ ಕಟ್ತೀವಿ. ಸೊ ಇದರಿಂದ ನೀವು ನೋಡಿದ ತಕ್ಷಣವೇ ಇದು
ಎಷ್ಟು ಸ್ಟೆಪ್ಪಿನ ಕ್ರೋಶ ಅಂತ ಹೇಳ್ಬೋದು. ಒಂದು ಏನಂದರೆ ಈ ಕಂಬಗಳನ್ನ ನೋಡಿನೂ ಹೇಳ್ಬೋದು, ಈ ಆರ್ಚ್ಗಳು ಬರುತ್ತಲ್ಲ ಈಗ ಬಂದರೆ ಎಷ್ಟು ಸ್ಟೆಪ್ ಬಂದಿದೆ ಅಂತ ನೋಡಿನೂ ಹೇಳ್ಬೋದು. ಇಲ್ಲ ಈ ಕುಚ್ಚಿಗೆ ಜಾಗ ಏನಿರುತ್ತೆ ಅದನ್ನು ನೋಡಿ ಕೂಡ ಹೇಳ್ಬೋದು. ಈಗ ಸಿಂಗಲ್ ಸ್ಟೆಪ್ಪಲ್ಲಿ ಇಲ್ಲಿ ಒಂದೇ ಸ್ಮಾಲ್ ಆರ್ಚ್ ಬಂದು ಕುಚ್ಚು ಕಟ್ಟಿದ್ದೀವಿ. ಅದೇ ಇಲ್ಲಿ ಡಬಲ್ ಸ್ಟೆಪ್ಪಿಗೆ ಬಂದರೆ ಎರಡು ಸಲ ಆರ್ಚ್ ಬಂದಿದೆ. ಇದು ಒಂದು ಸಲ ಒಂದು ಲೈನು, ಇದು ಎರಡನೇ ಲೈನಲ್ಲಿ ಒಂದು ಸಲ ಆರ್ಚ್ ಬಂದಿದೆ, ಸ್ಮಾಲ್ ಆರ್ಚ್ ಇಲ್ಲಿ ಕುಚ್ಚಿಗೆ ಬಿಟ್ಟಿದ್ದೀವಿ. ಇದಾದರೂ ನೋಡಿ ಹೇಳ್ಬೋದು ಕ್ರೋಶನ, ಇಲ್ಲ ಈ ಕುಚ್ಚಿಂದು ಏನು ಸ್ಪೇಸ್ ಬಿಟ್ಟಿರ್ತೀವಿ ಇಷ್ಟು ಇದನ್ನಾದರೂ ನೋಡಿ ಹೇಳ್ಬೋದು. ಸೊ ಅದೇ ಇನ್ನು ತ್ರಿಬಲ್ ಸ್ಟೆಪ್ಪಿಗೆ ಬಂದರೆ ಸೇಮ್ ಫೈವ್ ಫೈವ್ ಎಲ್ಲಿದೆ ಅಲ್ಲೆಲ್ಲ ಸ್ಮಾಲ್ ಆರ್ಚ್ ಥರ. ಇದು ಬರೀ ಚೈನ್ ಮಾತ್ರ ಹಾಕೋದಷ್ಟೇ. ಈ ರೀತಿ ಚೈನ್ಗಳನ್ನ ಮಾತ್ರ ಹಾಕಬೇಕು ಆ ಜಾಗದಲ್ಲಿ. ಹೀಗೆ ಹೀಗೆ ಬರುತ್ತೆ. ಮತ್ತು ಇಲ್ಲಿಂದ ಇಲ್ಲಿಗೆ ಹೀಗೆ, ಮತ್ತು ಫೈಯಿಂದ ಫೈ, ಫೈಯಿಂದ ಫೈ, ಫೈಯಿಂದ ಫೈ, ಇಲ್ಲಿ ಮತ್ತು ಸ್ಮಾಲ್ ಮೂರು ಆರ್ಚ್ ಬಂತು. ಓಕೆನಾ? ಇಲ್ಲಿಂದ ಮತ್ತೆ ಇಲ್ಲಿಗೆ ಈ ಫೈಯಿಂದ ಫೈಗೆ ಫೈ ಚೈನ್, ಫೈಗೆ ಫೈ ಚೈನ್, ಫೈಗೆ ಫೈ ಚೈನ್, ಮತ್ತು ಇಲ್ಲೊಂದು ಆರ್ಚ್ ಆಯಿತು. ಸೊ ನೆಕ್ಸ್ಟು ಸಿಂಗಲ್ ಸ್ಟೆಪ್ ಆಯ್ತು. ಈಗ ಡಬಲ್ ಸ್ಟೆಪ್ಪು ಹೀಗೆ ಲಾಕು ಇದ್ರ ಮಧ್ಯ ಬರಬೇಕು. ಇದೆಲ್ಲ ಡಿಸೈನ್ಗೂ ಹೀಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಬೇಸಿಕ್ ಇದಿಷ್ಟು ತಿಳ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಮೇಯ್ನಾಗಿ ಈ ಆರ್ಚ್ ಸ್ಟೆಪ್ ಆರ್ಚ್ ಡಿಸೈನ್ ಹಾಕುವಾಗ ಈ ಬೇಸು ತುಂಬಾ ಯೂಸ್ ಆಗುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ಈ ರೀತಿ ಹೀಗೆ ಬರುತ್ತೆ. ಈಗ ಡಬಲ್ ಸ್ಟೆಪ್ ಆಯಿತು. ನಮಗೆ ಬೇಕಾಗಿರೋದು ಟ್ರಿಪಲ್ ಸ್ಟೆಪ್ಪು. ಸೊ ಮತ್ತೆ ಇಲ್ಲಿಂದ ಸೊ ಇಲ್ಲಿ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಹೀಗೆ ಬಂದು ಹೀಗೆ ಮತ್ತೆ ಇಲ್ಲಿ ನಾನು ಹೀಗೊಂದು ಆರ್ಚ್ ಬರಬೇಕು. ಇಲ್ಲಿಗೆ ಲಾಕ್ ಆಗುತ್ತೆ. ಮತ್ತು ಈ ಲಾಕಿಂದ ಇಲ್ಲಿಗೆ ಫೈವ್ ಚೈನ್ ಹಾಕೊತೀವಿ. ನೀವು ಸ್ಪೇಸ್ ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಫೈನೇ ಹಾಕಬೇಕು ಅಂತಲೂ ಹೇಳಲ್ಲ ನಾನು. ಫೈವ್ ಇಲ್ಲಾಂದರೆ ಫೋರ್ ತ್ರೀ ಆ ರೀತಿ ಮಾಡ್ಕೋಬೋದು. ಮತ್ತು ಇಲ್ಲಿಂದ ಹೀಗೆ. ಸೊ ಇವಾಗ ನಮಗೆ ಟ್ರಿಪಲ್ ಸ್ಟೆಪ್ದು ಕ್ರೋಶ ಹೇಗೆ ಹಾಕಬೇಕು ಅನ್ನೋದು ಅರ್ಥ ಆಯಿತು. ನೆಕ್ಸ್ಟ್ ಇಲ್ಲಿ ಇಲ್ಲಿ ಏನು ಕುಚ್ಚಿಗೆ ಜಾಗ ಇದೆ, ಇಲ್ಲಿ ಕುಚ್ಚು ಬರುತ್ತೆ. ಇದು triple step.
So next four step ಹೇಗೆ ಹಾಕೋದು ಅಂತ ಸೇಮ್ ಇಲ್ಲಿ ಏನು ಫಾಲೋ ಮಾಡಿದ್ದೀವಿ ಹಾಗೆ ಹಾಕಬೇಕು. ಏನು ಚೇಂಜಸ್ ಇಲ್ಲ. ನಿಮಗೆ ಇಲ್ಲಿ ಕುಚ್ಚು ಜಾಗದಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಬರುತ್ತೆ, ಇದು ಎಷ್ಟನೇ ಸ್ಟೆಪ್ಪು, ಅಥವಾ ಈ ಆರ್ಚ್ ನೋಡಿನೂ ಕೂಡ ನೀವು ಕಂಡುಹಿಡ್ಕೋಬೋದು. ತುಂಬಾ ಈಸಿ ಇದೆ ಇದು ಮೆಥಡು.
ನೋಡಿ, ಈಗ ಟ್ರಿಪಲ್ ಸ್ಟೆಪ್ ಆಯಿತು. ಈಗ ಫೋರ್ ಸ್ಟೆಪ್ಪು ಹೀಗೆ ಬಂದು ಹೀಗೆ ಇಲ್ಲೆಲ್ಲ ಕಂಬಗಳು ಬರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ಕ್ರೋಶ ಹಾಕಿ ತೋರಿಸಿಕೊಡ್ತೀನಿ. ಸೊ ಇಲ್ಲಿ ಈಗ ಕುಚ್ಚಿಗೆ ಜಾಗ ಸಿಕ್ತು.
ಈ ಫೋರ್ ಸ್ಟೆಪ್ ಕ್ರೋಶ ಅಂತೂ ಸ್ಯಾರಿಲೇ ಇರೋ ಥರ ಅಷ್ಟು ನೀಟಾಗಿ ಕಾಣಿಸುತ್ತೆ. ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಸ್ಟೆಪ್ಗಳು ಬರುತ್ತೆ. ಇದನ್ನು ನೀವು ಫೈವ್ ಸ್ಟೆಪ್ ಕೂಡ ಮಾಡ್ಕೊಬೋದು, ಸೇಮ್ ಏನು ಚೇಂಜಸ್ ಇಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಬೇಸು ಫೋರ್ ತೊಗೊಂಡಿದ್ದೀವಿ ಫೋರ್ ಸ್ಟೆಪ್ಪಿಗೆ. ಫೈವ್ ಸ್ಟೆಪ್ಪಿಗಾದರೆ five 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 ತೊಗೊತೀವಿ. ಮತ್ತು ಇಲ್ಲಿ ಸೆವೆನು, ಮತ್ತು five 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 five. ಇದು ನಾವು ಫೈವ್ ಸ್ಟೆಪ್ಪಿಗೆ ಹಾಕ್ತಿರೋದ್ರಿಂದ ಇಲ್ಲಿ ಒಂದು ಸ್ಟೆಪ್ ಜಾಸ್ತಿ ಆಗುತ್ತೆ. ಫೈವ್ ಮತ್ತು seven, five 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 five, ಇಲ್ಲಿ ಸೆವೆನ್. ಸೇಮ್ ಹಾಗೆ ಬರುತ್ತೆ. ತುಂಬಾ ಈಸಿ ಇದೆ. ಇದನ್ನು ಇದಿಷ್ಟು ನೀಟಾಗಿ ನಾವು ತಿಳ್ಕೊಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ನಾವು ಹಾಕ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ಆಲ್ಮೋಸ್ಟ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಸಿಂಗಲ್ ಸ್ಟೆಪ್ಪಿಗೆ ಸೇಮ್ ಇದೇ ರೀತಿ ಬರುತ್ತೆ. ನೆಕ್ಸ್ಟು ಇದಕ್ಕೆ ಡಬಲ್ ಸ್ಟೆಪ್ ಹೇಗೆ ಹಾಕೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಪ್ಲೀಸ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.